Hi everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಒಂದು ಸೂಪರಾದ ಸ್ನ್ಯಾಕ್ಸ್ ರೆಸಿಪಿ ಚಕ್ಲಿ. ಯಾರಿಗೆಲ್ಲ ಗೊತ್ತಿರಲ್ಲ, ಕರ್ನಾಟಕದಲ್ಲಂತೂ ಫೇಮಸ್, ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಅವ್ರವ್ರದ್ದೇ ಆದ ರೀತಿಯಲ್ಲಿ ಅವ್ರವ್ರದ್ದೇ ಶೈಲಿಯಲ್ಲಿ ಚಕ್ಲಿನ ಮಾಡಿರ್ತಾರೆ, ಖಂಡಿತ ಮಾಡೇ ಮಾಡ್ತಾರೆ. ಬಟ್ ನಾನಿಲ್ಲಿ ಯಾವ ರೀತಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಆಯಿಲು ಕುಡಿಯೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಅಂತಂದರೆ ಈ ಈ ಥರ ಹಿಟ್ಟನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಿದ್ದರೂ ಎಷ್ಟು ಬೇಕಿದ್ದರೂ ಮಾಡ್ಕೊಬೋದು. ಸೊ ನಾನಿಲ್ಲಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ ಮೆಸರ್ಮೆಂಟಿಗೆ ಅಂತ. ಆ ಲೋಟದಲ್ಲಿ ನಾನು ಎಂಟು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೀವು ಮನೇಲಿ ಯಾವುದು ಊಟಕ್ಕೆ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡ್ಬೋದು. ಅದರಲ್ಲೂ ರಾಜಮುಡಿ ಅಕ್ಕಿ ಇಲ್ಲ, ಮನೇಲಿ ಸಾಮಾನ್ಯವಾಗಿ ಬೆಳೆದು ಮಿಲ್ ಮಾಡಿಸಿ ಎಲ್ಲ ಎತ್ತಿಟ್ಕೊಂಡಿರ್ತಾರಲ್ಲ ಆ ಅಕ್ಕಿ ಆದರೂ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ತೊಳೆದು ಒಣಗಿಸಿ ಎತ್ತಿಟ್ಕೊಂಡಿರೋ ಅಂಥ ಅಕ್ಕಿನ ತೊಗೊಂಡು ನಾನು ಯಾವಾಗಲೂ ಸಾಮಾನ್ಯವಾಗಿ ತೊಳೆದು ರೇಷನ್ ಅಕ್ಕಿನ ತೊಳೆದು ಯಾವಾಗಲೂ ಎತ್ತಿಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗಂತೂ ಇಟ್ಕೊಂಡಿರ್ತೀನಿ. ಸೊ ಅದೇ ಅಕ್ಕಿನ ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಂಟು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಉರಿಬೇಕು ಅಂತೇನಿಲ್ಲ, ಸ್ವಲ್ಪ ಅಕ್ಕಿ ಮುಟ್ಟಿದ್ರೆ ಬಿಸಿಯಾಗಿದೆ ಸುಡ್ತಿದೆ ಅನ್ನೋ ಥರ ಇದ್ದರೆ ಸಾಕು. ಈ ರೀತಿ ಹಿಟ್ಟನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಿದ್ರೂ ನೀವು ಚಕ್ಲಿನ ಮಾಡ್ಕೊಬೋದು. ಈಗ ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಆ ಥರ ದಿಢೀರನ್ನೇ ಚಕ್ಲಿನ ಮಾಡ್ಕೊಬೋದು. ಸೊ ಬೇರೆ ಏನೂ ತಲೆನೋವಿರೋದಿಲ್ಲ, ಆ ಥರ ಪ್ರಿಪೇರ್ ಮಾಡಬೇಕು ಇಲ್ಲ ಬೇರೆ ಥರ ಎಲ್ಲ ಪ್ರಿಪೇರ್ ಮಾಡಬೇಕು ಅನ್ನೋ ಅಷ್ಟು ಟೆನ್ಷನ್ ಇರೋದಿಲ್ಲ. ಹಿಟ್ಟೊಂದನ್ನು ಫಸ್ಟೇ ಮನೇಲೇ ಪ್ರಿಪೇರ್ ಮಾಡಿ ನಾವು ಎತ್ತಿಟ್ಕೊಂಡಿದ್ರೆ ನೀವು ಯಾವಾಗ ಬೇಕಿದ್ರೂ ಚಕ್ಲಿನ ಮಾಡ್ಕೊಬೋದು. ಅದರಲ್ಲೂ ಇವತ್ತು ಸಂಜೆ ಸ್ನ್ಯಾಕ್ಸಿಗಿಲ್ಲ, ಟೀ ಕಾಫಿ ಜೊತೆ ಏನೂ ಇಲ್ಲ, ಇವತ್ತು ಮಕ್ಕಳು ಬಾಕ್ಸ್ಗಳಿಗೆ ಸ್ನ್ಯಾಕ್ಸ್ ಇದ್ದೇ ಇರುತ್ತೆ ಆಲ್ಮೋಸ್ಟು. ಸ್ನ್ಯಾಕ್ಸಿಗಳಿಗೆ ಸ್ನ್ಯಾಕ್ಸಿಗೆ ಏನಾದ್ರು ಹಾಕಬೇಕು ಅಂತಂದಾಗ ಮನೇಲಿ ವೆಜಿಟೇಬಲ್ ಇಲ್ಲ, ಫ್ರೂಟ್ಸ್ ಇಲ್ಲ ಅಂತ ಅಂದಾಗ ಈ ಈ ಥರ ಚಕ್ಲಿನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರು ಕೂಡ ನೀವು ಸ್ನ್ಯಾಕ್ಸಿಗೆ ಹಾಕಿ ಕಳಿಸ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಆಯಿಲು ಕೂಡ ಕುಡ್ದಿರೋದಿಲ್ಲ ಜಾಸ್ತಿ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಎಂಟು ಲೋಟ ಅಕ್ಕಿಗೆ ಒಂದೂವರೆ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಬರೋದು ಕೂಡ ಉದ್ದಿನಬೇಳೆ ನಾವು ಯೂಸ್ ಮಾಡ್ತೀವಲ್ಲ, ಆ ಕಾರಣಕ್ಕೆ ಚಕ್ಲಿ ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ ಈ ರೀತಿ ಒಮ್ಮೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ, ನನಗೆ ಈ ಈ ರೀತಿ ಮಾಡುವ ವಿಧಾನನ ನನ್ನ ಫ್ರೆಂಡ್ ನನಗೆ ಹೇಳ್ಕೊಟ್ಟಿದ್ದು. ಬಟ್ ನಾನೀಗೊಂದು ಮೂರು ವರ್ಷದಿಂದ ನಾನು ಈ ರೀತಿ ಮಾಡ್ತಾಯಿದ್ದೀನಿ, ಎರಡು ಮೂರು ವರ್ಷದಿಂದ. ನಾನು ಮೊದಲು ಮಾಡ್ತಿದ್ದ ರೀತಿಯೇ ಬೇರೆ, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ರಿಯಲಿ ನಿಜವಾಗ್ಲೂ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾನು ಇಲ್ಲಿ ಉದ್ದಿನಬೇಳೆನ ಉದ್ದಿನಬೇಳೆ ಮಾತ್ರ ನೀಟಾಗಿ ಒಂಬಣ್ಣ ಬರೋ ಥರ ಹುರ್ಕೊಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗೋದಿಲ್ಲ. ನೋಡಿ, ಕೆಂಪಗಾಗಬೇಕು ಉದ್ದಿನಬೇಳೆ, ಕೆಂಪಗೆ ಒಂಬಣ್ಣ ಬರುತ್ತಲ್ಲ ಆ ರೀತಿ ಆದರೆ ತುಂಬ ಚೆನ್ನಾಗಾಗಿದೆ ಫ್ರೈ ಆಗಿದೆ ಅಂತ ಅಲ್ಲಿಗೆ. ಸೊ ನಾನು ಅದ್ರ ಜೊತೆಗೆ ಮತ್ತೆ ಇನ್ನು ನಾಲ್ಕು ಲೋಟನ ಎರಡು ಬ್ಯಾಚಲ್ಲಿ ಹುರ್ಕೊಂಡಿದ್ದೀನಿ ಅಕ್ಕಿನ. ಸೊ ಇಷ್ಟನ್ನು ಹುರಿದು ಎತ್ತಿಟ್ಕೊಂಡಾದಮೇಲೆ ನಾನು ಇದಕ್ಕೆ ಪುಟಾಣಿ ಕಡಲೆ ಅಂತ ಬರುತ್ತಲ್ಲ, ಆ ಪುಟಾಣಿ ಕಡಲೆನ ಯೂಸ್ ಮಾಡಿದ್ದೀನಿ. ಇದಕ್ಕೆ ಇನ್ನು ಎಂಟು ಲೋಟ ಅಕ್ಕಿಗೆ ಒಂದೂವರೆ ಲೋಟ ಉದ್ದಿನಬೇಳೆ, ಮೂರು ಲೋಟ ಪುಟಾಣಿ ಕಡಲೆ, ಇಷ್ಟೂ ಮಿಸ್ ಮಾಡ್ಕೋಬೇಡಿ. ಇದು ಕರೆಕ್ಟು ಮೆಸರ್ಮೆಂಟು ಮಾತ್ರ ನಾನು ಟ್ರೈ ಮಾಡಿ ನೋಡಿ ಇರೋದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗೂ ಕೂಡ ಬಂದಿರುತ್ತೆ, ಪರ್ಫೆಕ್ಟ್ ಹದದಲ್ಲಿರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಒಂಚೂರು ಆಚೆ ಈಚೆ ಆಗೋದಿಲ್ಲ. ಸ್ವಲ್ಪ ಏನು ಆಯಿಲ್ ಕುಡೀತು ಅನ್ನೋದ್ರೆಲ್ಲ ಹಾಳಾಯಿತು ಅನ್ನೋ ಥರ ಏನಿಲ್ಲ, ಕರೆಕ್ಟು ಮೆಸರ್ಮೆಂಟ್ ಮಾತ್ರ ಇದು. ಹಾಗಾಗಿ ಹೇಳ್ತಿರೋದು. ಎಂಟು ಲೋಟ ಅಕ್ಕಿ, ಒಂದೂವರೆ ಲೋಟ ಉದ್ದಿನಬೇಳೆ, ಮೂರು ಲೋಟ ಕಡಲೆ, ಒಂದೇ ಮೆಸರ್ಮೆಂಟ್ ಲೋಟದಲ್ಲಿ ನಾನು ಹೇಳ್ತಿರೋದು. ಇದಕ್ಕೆ ಖಾರಕ್ಕೆ ನಾನು ಇಲ್ಲಿ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ತೊಗೊಂಡಿದ್ದೀನಿ. ನೀವು ಇಲ್ಲ ನಾನು ಹಿಟ್ಟೆಲ್ಲ ರೆಡಿ ಮಾಡಿಸ್ಕೊಂಡು ಆದಮೇಲೆ ನಾನು ಚಕ್ಲಿ ಹಿಟ್ಟನ್ನ ಕಲಸುವಾಗ ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತೀನಿ ಅನ್ನೋರು ಸ್ಕಿಪ್ ಮಾಡಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ಬೋದು. ನಾನು ಏನಕ್ಕೋಸ್ಕರ ನಾನು ಇಲ್ಲಿ ಇಲ್ಲೇ ರೆಡ್ ಚಿಲ್ಲಿನ ಯೂಸ್ ಮಾಡಿದ್ದೀನಿ ಅಂದರೆ, ಹಿಟ್ಟಿಗೋಸ್ ಹಿಟ್ಟು ಹಿಟ್ಟು ಮಾಡಿಸುವಾಗಲೇ ಹಾಕಿದ್ದೀನಿ ಅಂತ ಅಂದರೆ, ನಾವು ಈ ಸ್ಟೋರ್ ಮಾಡಿ ಏನಾದ್ರು ಹಿಟ್ಟನ್ನ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಅಂತಂದರೆ ಹಿಟ್ಟು ಹಾಳಾಗೋದಿಲ್ಲ, ಏನೂ ಆಗೋದಿಲ್ಲ. ಯಾಕೆಂದರೆ ಖಾರ ಇರೋದ್ರಿಂದ ಸ್ವಲ್ಪನೂ ಹಿಟ್ಟು ಹಾಳಾಗೋದಿಲ್ಲ. ಹಾಗಾಗಿ ನಾವು ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ. ಇನ್ನೊಂದು, ನಾವು ಎಣ್ಣೆಗೆ ಚಕ್ಲಿನ ಬಿಡ್ತೀವಲ್ವ, ಆವಾಗ ಎಣ್ಣೆ ಕೂಡ ಕಲರ್ ಚೇಂಜ್ ಆಗೋದಿಲ್ಲ. ಹೇಗೆ ಮಾಡಿದ್ರೂ ಸ್ವಲ್ಪ ಕಲರ್ ಚೇಂಜ್ ಆಗೇ ಆಗುತ್ತೆ, ಬಟ್ ತುಂಬ ಕಲರ್ ಚೇಂಜ್ ಆಗೋದಿಲ್ಲ. ಹಾಗಾಗಿ ಮೆಣಸಿನ್ಕಾಯಿನ ಹಿಟ್ಟು ಮಾಡಿಸೋ ಮುಂಚೆನೇ ಹಿಟ್ಟಿಗೆ ಹಾಕಿ ಮಿನ್ ಮಾಡಿಸ್ಕೊಬಂದರೆ ಖಂಡಿತ ಹಿಟ್ಟು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ನಾನಿಲ್ಲಿ ಹಿಟ್ಟು ಮಾಡಿಸ್ಕೊಬಂದಾದಮೇಲೆ ಇವಾಗ ಚಕ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಜರಡಿ ಮಾಡಿ ಎತ್ತಿಟ್ಕೊಬೇಕು. ಎತ್ತಿ ನೀವು ಜರಡಿ ಮಾಡಿ ಎತ್ತಿಟ್ಕೊಂಡ್ರೆ ಖಂಡಿತ ನೀವು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಇಟ್ಟರೂ ಖಂಡಿತ ನಾನು ಹೇಳ್ತೀನಿ ಹಾಳಾಗಿಲ್ಲ, ಹಾಳಾಗೋದು ಇಲ್ಲ. ನಾನಿಲ್ಲಿ ಹಿಟ್ಟು ಮಾಡಿಸಿ ಜರಡಿ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಚಕ್ಲಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಕಪ್ಪು ಅಂತ ಏನಿಲ್ಲ, ಏಕೆ ನಾವು ಮುಂಚೆನೇ ನಾನು ಮೆಸರ್ಮೆಂಟ್ ಕಪ್ಪಲ್ಲೇ ಮೆಸರ್ಮೆಂಟ್ ಮಾಡಿ ಹಿಟ್ಟು ಮಾಡಿಸಿರೋದ್ರಿಂದ ನೀವು ಇಷ್ಟೇ ತೊಗೋಬೇಕು ಅಷ್ಟೇ ತೊಗೋಬೇಕು ಅಂತ ಏನಿಲ್ಲ. ಸೊ ಹಿಟ್ಟು ಮಾಡಿಸಿರೋದನ್ನ ನೀವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ತಿದ್ದೀರಾ, ನಿಮಗೆ ಎಷ್ಟು ಬೇಕು ಅನ್ಸುತ್ತೆ ಅಷ್ಟನ್ನು ನೀವು ತೊಗೊಂಡು ಮಾಡ್ಕೊಬೋದು. ಸ್ವಲ್ಪ ನಾನಿಲ್ಲಿ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ one table spoon chilli powder ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲ ನಿಮಗೆ ಸ್ವಲ್ಪ ಕಲರ್ ಬೇಕು, ವೈಟಿಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಚಕ್ಲಿನ ಕೆಲವರು, ರೆಡ್ ರೆಡ್ಡಿಗೆ ಬೇಡ ಅನ್ನೋರು. ಆಗಿನವರು ಇನ್ನೂ ಕೂಡ ಇನ್ನೂ ಅಂತ ಅಂದರೆ ನೀವು ಗ್ರೀ ಇದು ರೆಡ್ ಚಿಲ್ಲಿನ ಸ್ಕಿಪ್ ಮಾಡಿ ಇದು ಕಾಳು ಮೆಣಸು ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಬೋದು. ಬಟ್ ನಾನೇನಿಲ್ಲ, ಖಾರ ಬೇಕು ಅನ್ನೋ ಕಾರಣಕ್ಕೆ ನಾನು ರೆಡ್ ಚಿಲ್ಲಿ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಈಗ ನನಗೆ ಇನ್ನೂ ಕಮ್ಮಿ ಅನ್ನಿಸ್ತು, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ದೀನಿ. ಸೊ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಜೀರಿಗೆ, ಸಾಲ್ಟು, ಮತ್ತು ಬಿಳೆ ಪುಟ್ಟೆಗಳನ್ನ ಯೂಸ್ ಮಾಡಿ, ನೀವು ಕಪ್ಪು ಪುಟ್ಟೆಗಳು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಕಾಯಿ ಕಾಯ್ದಿರ ಅಂತ ಎಣ್ಣೆ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಇಲ್ಲಿ ಈ ಥರ ಉಂಡೆ ಮಾಡಿದ್ರೆ ಅದು ನೀಟಾಗಿ ಒಂದು ಬರಬೇಕು ಆ ಥರ. ನೋಡಿ, ಈ ಥರ ಬಂದರೆ ಅದು ಕರೆಕ್ಟಾಗಿದೆ ಅಂತ. ಸೊ ನಾನಿಲ್ಲಿ ಒಂದು ಅರ್ಧ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಅರ್ಧ ಮುಕ್ಕಾಲು ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಕಲ್ಸೋಕ್ಕಾಗ್ತಾಯಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಅದು ಬೇಗ ನಾವು ಇಮಿಡಿಯೇಟ್ ಕಲಸಿದ ತಕ್ಷಣವೇ ಚಕ್ಲಿನ ಒತ್ತೀವಿ ಅನ್ನೋ ಒತ್ತುತ್ತೀನಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡ್ತೀನಿ. ನೋಡಿ, ಈ ಥರ ಈ ಅದ್ರಲ್ಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕೆ ಕಲಸಿ ಎತ್ತಿಟ್ಕೊಂಡ್ಬಿಡ್ಬೇಕು. ಸೊ ನಾನಿಲ್ಲಿ ಮನೇಲಿ ಚಕ್ಲಿ ಒಳ್ಳಿಗೆ ಇರುತ್ತಲ್ಲ, ಈ ಮಾಮೂಲಿ ಚಕ್ಲಿ ಬಿಲ್ಲೆ ಇದ್ದಿರುತ್ತೆ, ಆ ಇದು ತೊಗೊಂಡು ಚಕ್ಲಿ ಒತ್ತುತ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಕಟ್ಟಾಗೋದಿಲ್ಲ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning.
ಒಂದೊಂದು ಬ್ಯಾಚಿಗೆ ಆಗೋಷ್ಟು ಚಕ್ಲಿನ ಒತ್ತಿ ಎತ್ತಿಟ್ಕೊಂಡು ಎಣ್ಣೆ ಕಾಯೋಕ್ಕೆ ನಾನು ಇಟ್ಟಿದ್ದೆ, ಅದಕ್ಕೆ ಎಲ್ಲನೂ ಒಂದೊಂದೇ ಬಿಡ್ತಾಯಿದ್ದೀನಿ. ನಿಮಗೆ ಒಂದು ಐದರಿಂದ ಆರು ಏಳು ಎಂಟರವರೆಗೂ ಬಿಡ್ಬೋದು ಒಟ್ಟಿಗೆ. ನೋಡಿ, ನೀಟಾಗಿ ಬೇಯಿಸ್ಕೊಬೇಕು. ಯಾವ ರೀತಿ ಅಂತಂದರೆ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ಬೇಯುವಾಗಲೇ. ಒಂದು ಸ್ವಲ್ಪ ನೊರೆ ಎಲ್ಲ ಕಮ್ಮಿ ಆಯಿತು ಅಂದರೆ ಬೆಂದಿದೆ ಅಂತ. ಸೊ ಹಾಗೆ ಬೇಯಿಸ್ಕೊಂಡು ಎಲ್ಲನೂ ತೆಗೆದಿಟ್ಕೊಂಡ್ರೆ ಚಕ್ಲಿ ಪರ್ಫೆಕ್ಟಾಗಿ ಬಂದಿರುತ್ತೆ. ನಾನು ತೋರಿಸ್ತೀನಿ ನೋಡಿ, ಒಂದು ಸ್ವಲ್ಪನೂ ಕೂಡ ಆಯಿಲ್ ಕುಡ್ದಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಚಕ್ಲಿ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's
ನೋಡಿ, ಚಕ್ಲಿನ ಎಲ್ಲ ಅದನ್ನು ಒಂದು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬೇಯಿಸ್ಕೊಂಡೆಲ್ಲ ತೆಗೆದಿದ್ದೀನಿ. ನೋಡಿ, ಈ ರೀತಿ ತೆಗೆದ್ಮೇಲೆ ಚಕ್ಲಿ ಒಂದು ಸ್ವಲ್ಪನೂ ಎಣ್ಣೆ ಕುಡ್ದಿಲ್ಲ, ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಎಣ್ಣೆ ನೋಡಿ ಆಯಿಲ್ ಆಯಿಲ್ ಥರ ಏನೂ ಅನ್ನಿಸ್ತಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತು ಇದೇ ಥರ ಒಂದು ಸೂಪರಾದ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ನಿಮ್ಮ ಸಪೋರ್ಟು ನನ್ನೊಂದಿಗೆ ಯಾವಾಗಲೂ ಇರುತ್ತೆ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay, bye.